ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಮಾಡಲಿಕ್ಕೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆಗಿದ್ದಾರೆ. ಸೊ ಇಡೀ ಕರ್ನಾಟಕದ ಜನರ ಆಸೆನೇ ಅದಾಗಿತ್ತು, ಗಿಲ್ಲಿ ನಟರವರು ಗೆಲ್ಲಬೇಕು ಅಂತ ಹೇಳ್ಬಿಟ್ಟು. ಓಟ್ ಅನ್ನೋದು ಬರೀ ಒಂದು ಓಟ್ ಆಗಿರಲಿಲ್ಲ, ಅದು ಅವರ ಪಾಲಿಗೆ ಒಂದು ಗೆಲುವಿನ ದಿಟ್ಟ ಹೆಜ್ಜೆ ಆಗಿತ್ತು. ಸೊ ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಶೋನೇ ಆಗಿರ್ಬೋದು ಸ್ನೇಹಿತರೆ, ಬಟ್ ಅಲ್ಲಿ ಗೆಲುವನ್ನು ಸಾಧಿಸೋದು ತುಂಬಾ ಕಷ್ಟ. ಗಿಲ್ಲಿ ನಟ ಒಬ್ಬ ವ್ಯಕ್ತಿಯಾಗಿ ಅಲ್ಲಿ ಆಟ ಆಡಲಿಲ್ಲ, ಜನರ ಕನಸು ಮತ್ತು ನಂಬಿಕೆಯ ಮೇಲೆ ಅವರು ಹೋರಾಟವನ್ನ ಮಾಡಿದ್ರು. ಇದು ಬಿಗ್ ಬಾಸ್ ವೋಟಿಂಗ್ ಅಲ್ಲ, ಇದು ಜನರ ಒಂದು ಶಕ್ತಿ ಪ್ರದರ್ಶನ ಅಂತಾನೆ ಹೇಳ್ಬೋದು. 46 ಕೋಟಿಗಿಂತ ಅಧಿಕ ಓಟುಗಳು ಕರ್ನಾಟಕದ ಒಗ್ಗಟ್ಟು, ಒಬ್ಬ ವ್ಯಕ್ತಿ ಇಡೀ ರಾಜ್ಯವನ್ನೇ ಒಂದಾಗಿ ನಿಂತು ಗೆಲ್ಲಿಸಿದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ಖುಷಿಯಾದ ಕ್ಷಣ ಮತ್ತೊಂದಿಲ್ಲ ಅಂತ ಹೇಳ್ಬೋದು. 24 ಸ್ಪರ್ಧಿಗಳಲ್ಲಿ ಸೊ 20 ಜನ ಹೊರಗಡೆ ಬಂದಿರ್ತಾರೆ, ಕೊನೆಯ 4 ಫೈನಲಿಸ್ಟ್ಗಳು ಇರ್ತಾರೆ. ಅದರಲ್ಲಿ ಕಾವ್ಯ ಅವರು ಬಂದ ನಂತರ ಇನ್ನು 3 ಜನ ಉಳ್ಕೊಂತಾರೆ. ಬಟ್ ಗಿಲ್ಲಿ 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 ಅನ್ನೋದು ಇಡೀ ಕರ್ನಾಟಕದಾದ್ಯಂತ ಈ 3 ದಿನದ ಹಿಂದೆನೇ ಗಿಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಜನರು ನಂಬಿದ್ರು. ಬಟ್ ಆದ್ರೂ ವಿನ್ನರ್ ಅನ್ನೋ ಅನೌನ್ಸ್ಮೆಂಟ್ ಇರುತ್ತಲ್ವ, ಅದು ತುಂಬಾನೇ ಒಂದು ಆ ಮೂಮೆಂಟೇ ಒಂಥರ ಹೇಳಲಿಕ್ಕಾಗಲ್ಲ, ಆ ಥರ ಒಂದು ಮೂಮೆಂಟ್. ಅದನ್ನ ಸ್ಟೇಜ್ ಮೇಲೆ ಕೇಳಬೇಕು ಅನ್ನೋದು ಜನರ ಅಭಿಲಾಷೆ ಆಗಿತ್ತು. ಸೊ ಜಾಲಿವುಡ್ ಸ್ಟುಡಿಯೋದಲ್ಲಿ ನೀವು ನೋಡ್ತಾ ಇದ್ರೆ ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ರಾತ್ರಿ 1:30 2 ಗಂಟೆವರೆಗೂ ಅಷ್ಟು ಜನ ಇದ್ದಾರೆ. ಅಂದ್ರೆ ಅಲ್ಲಿ ತುಂಬಾ ಜನ ಇದಕ್ಕೆ ಒಂದು ಏನಂತ ಹೇಳಿದ್ರೆ ಕೌಂಟ್ರು ಕೊಟ್ಟಿದ್ದಾರೆ, ಇದಕ್ಕೆ ಕೊಡೋ ಸಮಯನ ಬೇರೆದಕ್ಕೆ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಅವರೂ ಬಿಗ್ ಬಾಸ್ ಮನೆಯಲ್ಲಿ ಹೋಗಿ ಜನರ ಓಟ್ರಿಂದ ಒಂದಷ್ಟು ದಿನಗಳ ಕಾಲ ಇದ್ದು ಬಂದಿರೋರಿದ್ದಾರೆ. ಇಲ್ಲಿ ಅಭಿಮಾನಿ ಅಭಿಮಾನ ಎರಡೂ ತುಂಬಾ ದೊಡ್ಡದು. ಯಾಕಂತ ಹೇಳಿದ್ರೆ ಜನರು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಅವರು ಅಭಿಮಾನಿಗಳ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ ಎರಡೂ ದೊಡ್ಡದಾಗುತ್ತೆ. ಒಬ್ಬೊಬ್ಬರಿಗೆ ಒಬ್ಬೊಬ್ರು ಫೇವರ್ ಇರ್ತಾರೆ, ಬಟ್ ಅದನ್ನ ಯಾರನ್ನು ತಪ್ಪು ಅಂತ ಬ್ಲೇಮ್ ಮಾಡ್ಲಿಕ್ಕಾಗಲ್ಲ. ಅದೇ ಅವ್ರು ಇಷ್ಟಪಟ್ಟವ್ರು ಗೆದ್ದಿದ್ರೆ ಈ ಮಾತು ಬರ್ತಾ ಇರಲಿಲ್ಲ. ಬಟ್ ಅವ್ರು ಏನೇ ಬ್ಲೇಮನ್ನ ಮಾಡಿದ್ರು ಕರ್ನಾಟಕ ಒನ್ ಆ್ಯಂಡ್ ಓನ್ಲಿ ಏನಂತ ಹೇಳಿದ್ರೆ ಒನ್ ಮ್ಯಾನ್ ಶೋ ಅಂತ ಏನು ಕರೀತಾರಲ್ವ, ಸೊ ಆ ರೀತಿಯಾಗಿ ಗಿಲ್ಲಿನ ಗೆಲ್ಸಿದ್ದಾರೆ. ಇನ್ನೊಂದು ಮಾತೇ ಇಲ್ಲ ಅಲ್ಲಿ, ಯಾರೇ ಅಂದಿರೋರೆಲ್ಲ ತಲೆ ಕೆಳಗಾಗಬೇಕು, ಆ ರೀತಿಯಾಗಿ ಗೆಲ್ಸಿದ್ದಾರೆ. So because of the Gilli ತಾಕತ್ತದು ಅಂತ ಹೇಳ್ಬೋದು. ಸೊ ಇಲ್ಲಿ ಟ್ರೋಲ್ ಆಗಿರೋರೇ ಇವತ್ತೊಂದು ಸ್ಟಾರ್ ಆಗಿದ್ದಾರೆ ಅಂತ ಹೇಳಿದ್ರೆ, ನೆಗೆಟಿವ್ ಮಾತಾಡಿರೋರೆಲ್ಲ ಇವತ್ತು ತಲೆ ತಗ್ಸೋ ಮಟ್ಟಕ್ಕೆ ಜನರು ಅವ್ರನ್ನ ಕೈ ಹಿಡಿದಿದ್ದಾರೆ. ಅದೇ ರೀತಿ ಅವರು ಏನಂತ ಹೇಳಿದ್ರೆ ಒಂದು ರೈತ ಕುಟುಂಬದಿಂದ ಬಂದು ನಗೆಯಾಡಿಸಿದವರ ಮುಂದೆ ತಲೆ ಎತ್ತಿ ನಿಂತ್ಕೊಂಡಿದ್ದಾರೆ. ಇಲ್ಲಿ ಬಿಗ್ ಬಾಸ್ ಅನ್ನೋದು ಕೇವಲ ಒಂದು ಟ್ರೋಫಿ ಅಲ್ಲ, ಇದು ಜನರ ತೀರ್ಮಾನದ ಮೇಲೆ ನಿಂತಿತ್ತು. ಸೊ ಜನರ ತೀರ್ಪಿನಂತೆಯೇ ಗಿಲ್ಲಿ ಅವರು ಗೆದ್ದಿದ್ದಾರೆ. ಟ್ರೋಫಿ ಮನೆಗೆ ಬರೋದು ಶೋದಿಂದ ಅಲ್ಲ, ಜನರಿಂದ. ಇದು ಜನಸಾಮಾನ್ಯರ ಗೆಲುವು ಅಂತ ಹೇಳ್ಬೋದು. ಸೂಪರ್ ಸ್ಟಾರ್ ಅಲ್ಲ, ಇದು ಸತ್ಯತೆಯ ಸ್ಟಾರ್ಗೆ ಸಿಕ್ಕಿರುವಂತ ಒಂದು ಜಯ ಅಂತಾನೆ ಕರಿಬೋದು. ಫ್ಯಾನ್ ವಾರ್ ಅಲ್ಲ, ಫೀಲಿಂಗ್ನ ವಾರ ಅಂತ ತೋರಿಸ್ಕೊಟ್ಟಿದ್ದಾರೆ. ಇದು ಅಂಧಾಭಿಮಾನವಲ್ಲ, ಎಮೋಷನಲ್ ಕನೆಕ್ಷನ್ ಅಂತಾನೆ ಹೇಳ್ಬೋದು. ಇದು ಫ್ಯಾನ್ ಬೇಸ್ ಅಲ್ಲ, ಫ್ಯಾಮಿಲಿ ಬೇಸ್. ಅಂದ್ರೆ ಗಿಲ್ಲಿಗಿರ್ತಕ್ಕಂಥ ಒಂದು ಫ್ಯಾಮಿಲಿ ಬೇಸ್. ಜನರ ಹೃದಯವನ್ನು ಗೆದ್ದವನು ಟ್ರೋಫಿಯನ್ನು ಗೆದ್ಬಿಟ್ಟ. ಇದು ಗಿಲ್ಲಿ ನಟನ ಗೆಲುವಲ್ಲ, ಕರ್ನಾಟಕದ ಗೆಲುವು ಅಂತ ಹೇಳ್ಬೋದು. ಓಟು ಬರೀ ಒಂದು ಕ್ಲಿಕ್ ಅಂತ ಕರೀತಾರೆ, ಬಟ್ ಒಂದು ಓಟು ಒಂದು ನಂಬಿಕೆ ಅಂತಾನೆ ಹೇಳ್ಬೋದು. ಜನರ ಪ್ರೀತಿ ಹಣದಿಂದ ಬರೋದಿಲ್ಲ, ಇದು ಸತ್ಯದ ಗೆಲುವು ಅಂತ ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಗಿಲ್ಲಿ ನಟ ಅವರು ಗೆದ್ದಿದ್ದಾರೆ ಇವತ್ತು. ಅದು ನಟನೆಯೂ ಅಲ್ಲ, ನಾಟಕವೂ ಅಲ್ಲ, ರಿಯಲಿಸ್ಟಿಕ್ ಆಗಿರೋದ್ರಿಂದ ಅವರು ಗಿಲ್ಲಿ ನಟ ಗೆದ್ದಿದ್ದಾರೆ. ಒನ್ ಸೆಕೆಂಡ್ ಕಂಗ್ರ್ಯಾಚುಲೇಷನ್ಸ್ ಗಿಲ್ಲಿ ನಟ ಅವರೇ. Thank you ಎಲ್ಲರಿಗೂ ಈ ಒಂದು ವಿಡಿಯೋನ ನೋಡಿರೋದಕ್ಕೆ.